ಹೆದ್ದಾರಿಯಂಚಿನಲ್ಲಿ ಗಿಡ ಮರಗಳನ್ನು ನೆಟ್ಟು ಬೆಳೆಸಬೇಕಾದುದು ನಮ್ಮ ಕರ್ತವ್ಯ. ಆದರೆ ಅದು ಅಪಾಯಕಾರಿಯಾದಾಗ ಅದನ್ನು ತಡೆಯಲು ಜನಪ್ರತಿನಿಧಿಗಳು ಹಿಂದೇಟು ಹಾಕುವುದು ಕೂಡ ಅಷ್ಟೇ ಅಪಾಯಕಾರಿ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಂಪ್ವೆಲ್ ತಲಪಾಡಿಯ ಮಧ್ಯೆ ಎರಡನೇ ಕೊಲ್ಯದಲ್ಲಿರುವ ಸರ್ವಿಸ್ ರಸ್ತೆಯಲ್ಲಿ ದೇವದಾರು ಮರವೊಂದು ಅಪಾಯದ ಅಂಚಿನಲ್ಲಿದ್ದು ವಾಹನವಾಲರು, ಸಾರ್ವಜನಿಕರು, ವಿದ್ಯಾರ್ಥಿಗಳು ಆತಂಕಿತರಾಗಿದ್ದಾರೆ. ಇಲ್ಲಿನ ಅಪಾಯದ ಬಗ್ಗೆ ಪುರಸಭೆ, ಪಟ್ಟಣ ಪಂಚಾಯತು, ಕೌನ್ಸಿಲರುಗಳಿಗೆ, ಅಧಿಕಾರಿಗಳಿಗೆ ತಿಳಿಸಲಾಗಿದೆ. ಮರ ಕಡಿಯುವುದು ಅಪರಾಧ ಎಂಬ ಕಾರಣಕ್ಕೆ ಈಚೆ ತಲೆ ಹಾಕಿಯೂ ಅವರು ಮಲಗುತ್ತಿಲ್ಲ. ಈಗಾಗಲೇ ಮರದ ರೆಂಬೆಯೊಂದು ದಾರಿಹೋಕರ, ವಾಹನವಾಲರ ತಲೆಗೆ ತಾಗುತ್ತಿದ್ದು ರಾತ್ರಿ ಹೊತ್ತು ಇಬ್ಬರು ಗಾಯ ಮಾಡಿಕೊಂಡಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಥವಾ ಗುತ್ತಿಗೆದಾರರು ಕೂಡ ಕಣ್ಣಿದ್ದು ಕುರುಡರಾಗುತ್ತಿದ್ದಾರೆ. ತಕ್ಷಣ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಾದ ಅನಿವಾರ್ಯತೆ ಇದೆ.